ನಮ್ಮ ಸ್ಕಿನ್ ಕೂಡ ಗ್ಲಾಸಿ ಆಗಿರಬೇಕು, ಗ್ಲಾಸಿ ಲುಕ್ ಇರಬೇಕು, ಯಾವುದೇ ಒಂದು ಪಿಂಪಲ್ ಇರಬಾರ್ದು, ಪಿಗ್ಮೆಂಟೇಷನ್ ಇರಬಾರ್ದು, ಸನ್ ಟ್ಯಾನ್ ಆಗಿರಬಾರ್ದು, ಡಾರ್ಕ್ನೆಸ್ ಇರಬಾರ್ದು, ಕಣ್ಣಿನ ಹತ್ರ ಬ್ಯಾಗ್ಸ್ ಬಂದಿರಬಾರ್ದು, ರಿಂಕಲ್ಸ್ ಇರಬಾರ್ದು, ಏಜ್ ಆಗೋಕ್ಕಿಂತ ಮುಂಚೆನೇ ನಮ್ಮ ಸ್ಕಿನ್ ಜೋತ್ ಬಿದ್ದಾರಂಗೆ ಕಾಣಿಸ್ಬಾರ್ದು ಅಂತ ಇವೆಲ್ಲ ಆಸೆ ಇರ್ತಾವೆ ರೀ ಪ್ರತಿಯೊಬ್ಬರಿಗೂ. ಸೊ ಆ ಆಸೆನೇ ಇವತ್ತು ನಾನು ನಿಮ್ಮ ಈಡೇರ್ಸೋಕೆ ನಾನು ಒಂದು ಸಣ್ಣದ ಮನೆ ಮದ್ದನ್ನು ತೊಗೊಂಬಂದೀನಿ. ನಿಮಗೆಲ್ಲ ಭಾಳ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡೀನಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಫಟಾಫಟ್ ಅಂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸು ಮಾಡ್ದಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ನಿಮ್ಮದೊಂದು ಲೈಕು ಕಮೆಂಟ್ಸು ನಮಗೆ ಮುಂದೆ ಹೋಗಲಿಕ್ಕೆ ಭಾಳ ಸಪೋರ್ಟ್ ಮಾಡುತ್ತೆ. ಸೊ ನಡೀರಿ, ಟೈಮ್ ವೇಸ್ಟ್ ಮಾಡ್ಲಾರ್ದಂಗೆ ಫಟಾಫಟ್ ಅಂತ ನೋಡ್ಕೊಂಡು ಬಂದ್ಬಿಡೋನು. ನಾನಿಲ್ಲಿ ಒಂದು ಬೌಲ್ ತೊಗೊಂಡೀನಿ. ಬೌಲಿಗೆ ಕಡಲೆ ಹಿಟ್ಟನ್ನು ಹಾಕ್ಕೊಂಡೀನಿ. ಕಡಲೆ ಹಿಟ್ಟು ನಮ್ಮ ಬ್ಯೂಟಿನ ಒಂದು ನಮ್ಮ ಬ್ಯೂಟಿ ಸೀಕ್ರೆಟ್ ಇದ್ದಂಗೆ ರೀ ಅದು. ಆ್ಯಕ್ಚುಲಿ ಕಡಲೆ ಹಿಟ್ಟು ಪ್ರತಿಯೊಬ್ಬರು ಯಾರೂ ಹೇಳೋದಿಲ್ಲ ರೀ ನಿಮಗೆ, ನಾವು ನಮ್ಮ ಬ್ಯೂಟಿನ ಕಾಪಾಡಲಿಕ್ಕೆ ನಾವು ಏನು ಹಚ್ಕೊಳ್ತೀವಿ ಅಂತೇಳಿ. ಆದರೆ ಎಲ್ಲರೂ ಕಡಲೆ ಹಿಟ್ಟನ್ನು ಭಾಳ ಯೂಸ್ ಮಾಡ್ತಾರೆ. ಈ ಫೇಸ್ ವಾಶ್ ಒಂದು ವೇಳೆ ನಿಮ್ಮ ಮನೆಯೊಳಗೆ ಖಾಲಿಯಾಗಿದ್ರೆ ನೀವು ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟಿಗೆ ಸ್ವಲ್ಪ ಹಲ್ದಿನ ಅಂದ್ರೆ ಅರಿಶಿನಾನ ಮಿಕ್ಸ್ ಮಾಡಿಕೊಂಡು ನೀವು ಇದನ್ನು ಫೇಸ್ ವಾಶ್ ಥರ ಹಚ್ಕೊಂಡು ಫೇಸ್ ವಾಶ್ ಥರ ನೀವು ಇದನ್ನು ಯೂಸ್ ಮಾಡ್ಬೋದು. ಇದು ಕ್ಲೆನ್ಸಿಂಗ್ ಕೆಲಸ ಮಾಡುತ್ತೆ ರೀ. ನಿಮ್ಮ ಫೇಸಲ್ಲಿರುವಂಥ ಪ್ರತಿಯೊಂದು ಹೊಲಸನ್ನು ಕಿತ್ತೊಗೆದು ಗ್ಲೋಯಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ ಕಡಲೆ ಹಿಟ್ಟು. ನೀವು ಇದನ್ನು ಒಂದು ಒಳ್ಳೆ ಟಿಪ್ಸನ್ನು ಫಾಲೋ ಮಾಡಿರಿ. ಈ ಥರ ಟಿಪ್ಸ್ಗಳನ್ನ ಕೊಡ್ತಾ ಇರ್ತೀನಿ, ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಕಾಫಿ, ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ನೀವು ಅದನ್ನು ಯೂಸ್ ಮಾಡಿರಿ. ಮತ್ತು ಕೇಳಲಿಕ್ಕೆ ಹೋಗ್ಬೇಡ್ರಿ ಅಡ್ವರ್ಟೈಸ್ಮೆಂಟ್ ಏನಾದರೂ ಮಾಡ್ಲಿಕ್ಕತ್ತೀರೇನು ನೀವು ಅಂತೇಳಿ ಬ್ರೂ ಪ್ಯಾಕೆಟ್ ತೋರಿಸಿದ್ದಕ್ಕೆ ಹಾಗೇನಿಲ್ಲ ರೀ. ನಾನಿಲ್ಲಿ ನನ್ನ ಹತ್ರ ಸನ್ರೈಸ್ ಅವ್ರದ್ದು ಅದನ್ನು ನಾನಿಲ್ಲಿ ಯೂಸ್ ಮಾಡ್ಕೊಂಡೀನಿ. ನಾವು ಕಾಫಿ ಲವರ, ಸೊ ಬಾಟಲ್ ನನ್ನ ಹತ್ರ ಇದ್ದೇ ಇರುತ್ತೆ, ಅದಿಲ್ಲದೆ ನಮ್ಮ ಮನೆಯಲ್ಲಿನ ಇರೋದೇ ಇಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಹನಿ ರೀ. ಹನಿನೂ ಪ್ರತಿಯೊಬ್ಬರ ಮನೆಯೊಳಗೆ ಈಗಂತೂ ಆಯುರ್ವೇದಿಕ್ಕಿಗೆ ಭಾಳ ಮೊರೆ ಹೋಗ್ಲಿಕ್ಕತ್ತಾರೆ ಎಲ್ಲರೂ. ಯಾರು ಇಂಗ್ಲೀಷ್ ಮೆಡಿಸನ್ಗಿಂತ ಆಯುರ್ವೇದಿಕ್ ಜಾಸ್ತಿನ ನಂಬ್ಲಿಕ್ಕತ್ತಾರೆ. ಸೊ ಈ ಇಂಗ್ಲೀಷ್ ಮೆಡಿಸನ್ನ ಆಗಿಂದಾಗ ಅಷ್ಟೇ ರಿಸಲ್ಟ್ ಕೊಡುತ್ತೆ, ಆಮೇಲೆ ಜಸ್ಟ್ ಅಷ್ಟೇ ಅದ್ರದ್ದು ಒಂದು ಎಫೆಕ್ಟ್ ಇರುತ್ತೆ ರೀ ನಮ್ಮ ದೇಹದೊಳಗಾಗಲಿ, ನಮ್ಮ ಸ್ಕಿನ್ಗಾಗಲಿ, ಏನೋ ಒಂದು ನಮ್ಮ ಹೆಲ್ತ್ ಬೆನಿಫಿಟ್ಸ್ ಆಗಲಿ. ಸೊ ಆಯುರ್ವೇದಿಕ್ ಹಂಗಲ್ಲ ರೀ, ಲೈಫ್ ಲಾಂಗ್ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಆಯುರ್ವೇದಿಕ್ಕಿಗೆ ಭಾಳ ಮೊರೆ ಹೋಗ್ಲಿಕ್ಕತ್ತಾರೆ. ಸೊ ನ್ಯಾಚುರಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಇವತ್ತು ನಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿ ಇಟ್ಕೊಳ್ಬೋದು ಅಂತ ತೋರಿಸ್ಕೊಡ್ಲಿಕ್ಕತ್ತೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದ್ರೊಳಗೆ ಒಂದು ಇಂಗ್ರೀಡಿಯೆಂಟ್ಸ್ ಮಿಸ್ ಆಗಿದೆ, ಅದನ್ನು ನಾನು ನೆಕ್ಸ್ಟ್ ಹೇಳ್ತೀನಿ. ಸೊ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಆ ಒಂದು ಇಂಗ್ರೀಡಿಯೆಂಟ್ಸ ಇದಕ್ಕೆ ಭಾಳ ಮೇನ್ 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 ಅಂದ್ರೆ ಮೇನ್ ಒಂದು ಇಂಗ್ರೀಡಿಯೆಂಟ್ಸ್ ರೀ, ಸೂಪರ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್. ಅದಕ್ಕೆ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ಆ ಒಂದು ಇಂಗ್ರೀಡಿಯೆಂಟ್ಸ್ನ ನಾನು ನಿಮಗೆ ನಡುವಲ್ಲಿ ತೋರಿಸ್ತೀನಿ. ಸೊ ಇದನ್ನು ನಾನು ಮುಖ ಎಲ್ಲ ಫೇಸ್ನ ವಾಶ್ ಮಾಡ್ಕೊಂಬಂದೀನಿ, ಸ್ವಚ್ಛಂಗೆ ಮುಖಾನ ವಾಶ್ ಮಾಡ್ಕೊಂಬಂದೀನಿ ರೀ. ನಾನು ಇದನ್ನು ನಿಮಗೆ ನೈಟ್ ಹಚ್ಕೊಂಡು ತೋರಿಸ್ಲಿಕತ್ತೀನಿ. ನಾನು ಆ್ಯಕ್ಚುಲಿ ಈ ಥರ ಫೇಸ್ ಪ್ಯಾಕ್ ಆಗಲಿ ಏನೇ ಒಂದಾಗಲಿ ನಾನು ಸ್ವಲ್ಪ ಸಾಯಂಕಾಲ ಅಥವಾ ನೈಟ್ ಟೈಮ್ಗೆ ಜಾಸ್ತಿ ಮಾಡ್ತೀನಿ. ಸೊ ಇದನ್ನು ಫೇಸ್ನ ಎಲ್ಲನೂ ಚೆನ್ನಾಗಿ ವಾಶ್ ಮಾಡ್ಕೊಂಬಂದುಬಿಟ್ಟು ನೀವು ಇದನ್ನು ಈ ಥರ ಎಲ್ಲನೂ ಸ್ಪ್ರೆಡ್ ಮಾಡ್ಕೊಳ್ರಿ. ಈ ಥರ ಸ್ಪ್ರೆಡ್ ಮಾಡೋದ್ರಿಂದ ನಿಮ್ಮ ಸನ್ ಟ್ಯಾನ, ನಿಮ್ಮ ಪಿಂಪಲ್ಸ್, ಆಮೇಲೆ ಸಣ್ಣ ಸಣ್ಣ ಗುಳ್ಳೆಗಳು, ಆಮೇಲೆ ನಿಮ್ಮ ಕಣ್ಣಿನ ಹತ್ರ ಡಾರ್ಕ್ನೆಸ್ ಬಂದಿರುತ್ತೆ, ಡಾರ್ಕ್ ಸರ್ಕಲ್ ಬಂದಿರ್ತಾವೆ ರೀ. ಏಜ್ ಆಗೋಕ್ಕಿಂತ ಮುಂಚೆ ನಿಮ್ಮ ಸ್ಕಿನ್ನ ಜೋತು ಬಿದ್ದಿರುತ್ತೆ. ಆ ಥರ ಜೋತು ಬಿದ್ದರೆ ನಾವು ಏನೇ ಒಂದು ಮೇಕಪ್ ಮಾಡ್ಕೊಳ್ಳಿ, ಎಷ್ಟೋ ಒಂದು 1000 ರೂಪಾಯಿ ಪ್ರಾಡಕ್ಟ್ನ ತೊಗೊಂಡು ಬಂದು ಹಚ್ಕೊಳ್ಳಿ, ಅದು ಚಂದ ಕಾಣಂಗಿಲ್ಲ ರೀ. ಸೊ ಹಾಗಾಗಿ ಈ ಥರ ನೀವು ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಮ ಸ್ಕಿನ್ನ ಇಷ್ಟೊಂದು ಹೊಳೆಯುತ್ತೆ ರೀ, ನಿಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗುತ್ತೆ ರೀ. ಖರೇನ ನ್ಯಾಚುರಲ್ ಆಗಿರ್ತಾವೆ ಎಲ್ಲನೂ. ಇನ್ನೂ ನನ್ನ ಚಾನಲ್ ಒಳಗೆ ಭಾಳ ಒಳ್ಳೆ ಒಳ್ಳೆ ಸೂಪರ್ ಆಗಿರುವಂಥ ಪ್ರತಿಯೊಂದು ಅಂದರೆ ಸ್ಕಿನ್ಗಾಗಲಿ, ಹೇರ್ಸ್ಗಾಗಲಿ, ನಿಮ್ಮ ವೆಯ್ಟ್ ಲಾಸ್, ಬೆಲ್ಲಿ ಫ್ಯಾಟ್ ಎಲ್ಲನೂ ಕಡಿಮೆ ಮಾಡುವಂಥ, ಎಲ್ಲನೂ ಹೆಲ್ದಿಯಾಗಿ ಇಟ್ಕೊಳ್ಳುವಂಥ ವಿಡಿಯೋಸ್ ಇದ್ದಾವೆ. ಫಟಾಫಟ್ ಅಂತ ಹೋಗಿ ನೋಡಿರಿ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರು ಅಂದ್ರೆ ನಿಮಗೆ ಆ ಒಂದು ವಿಡಿಯೋಸ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಆಮೇಲೆ ಲೈಕ್ ಮಾಡೋದನ್ನು ಮರೀಲಿಕ್ಕೆ ಹೋಗಬ್ಯಾಡ್ರಿ. ನಿಮಗೆ ಏನು ಅನ್ನಿಸ್ತಂತ ಅನ್ನೋದು ಒಂದು ಜಸ್ಟ್ ಕಮೆಂಟ್ಸ್ ಹಾಕಿದ್ರೆ ಸಾಕು, ನಮಗೆ ಮುಂದೆ ಹೋಗಲಿಕ್ಕೆ ಆ ಒಂದು ನಿಮ್ಮ ಕಮೆಂಟ್ಸ್, ಲೈಕ್ ಒಂದು ಎನರ್ಜಿ ಇದ್ದಂಗೆ ರೀ ನಮಗೆ. ನಾನು ಇದನ್ನು ಹಚ್ಕೊಂಡು ಒಂದು 10ರಿಂದ 15 ನಿಮಿಷ ಬಿಟ್ಟಿದ್ದೆ. ಎಲ್ಲನೂ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ರಿ ನಿಮ್ಮ ಕಣ್ಣಿನ ಹತ್ರ ಕೆಳಗಡೆ, ಆಮೇಲೆ ತುಟಿಗೆ ಅದು ಎಲ್ಲನೂ ಹಚ್ಕೊಳ್ಬೇಕಾಗುತ್ತೆ ರೀ. ಅದನ್ನು ಹಚ್ಕೊಂಡು ಆಮೇಲೆ ನೀವು ಕುತ್ತಿಗೆ ಭಾಗಕ್ಕೂ ಬೇಕಿದ್ದರೂ ಹಚ್ಕೊಳ್ಬೋದು, ಅಲ್ಲಿ ಸನ್ ಟ್ಯಾನ್ ಅದು ಆಗಿದ್ರೆ. ಸೊ ಇದನ್ನು ನಾನು ಒಂದು 10ರಿಂದ 15 ನಿಮಿಷ ಬಿಟ್ಟು ವಾಶ್ ಮಾಡ್ಕೊಂಬಂದೀನಿ. ಅದನ್ನೆಲ್ಲ ಸ್ವಚ್ಛಗೆ ಒಂದು ಟವಲ್ ಅಥವಾ ಏನೋ ಒಂದು ಒಳ್ಳೆ ಒಂದು ಬಟ್ಟೆಯಿಂದ ತೊಗೊಂಡು ಒರೆಸ್ಕೊಳ್ರಿ ಎಲ್ಲನೂ. ಆಮೇಲೆ ನಾನಿಲ್ಲಿ ನೈಟ್ ಕ್ರೀಮ್ ಇರಲಾರ್ದೆ ನಂದು ನೈಟೇ ಆಗಂಗಿಲ್ಲ ರೀ. ಸೊ ನೈಟ್ ಕ್ರೀಮ್ ಬಗ್ಗೆ ಭಾಳ ಅಂದ್ರೆ ಭಾಳ ಫೀಡ್ಬ್ಯಾಕ್ ಕೊಡ್ಲಿಕತ್ರಿ ಎಲ್ಲನೂ. ನನಗಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕತ್ತದ. ಈಗ ನೋಡಿರಿ, ಕೊರಿಯನ್ಸ್ ಅವ್ರದ್ದೆಲ್ಲ ಗ್ಲಾಸಿ ಸ್ಕಿನ್ ಯಾಕೆ ಇರುತ್ತಂತ ಮಾಡಿರಿ, ಈ ಥರ ಎಲ್ಲ ಅವ್ರು ಯೂಸ್ ಮಾಡ್ತಾರೆ. ನಿಮಗೆ ನಾನು ಆಲ್ಮೋಸ್ಟ್ ಅಂದ್ರೆ ಆಲ್ರೆಡಿ ನನ್ನ ಚಾನಲ್ ಒಳಗೆ ಭಾಳ ಇದಾವೆ ರೀ ನೈಟ್ ಕ್ರೀಮ. ನೀವು ಕೂಡ ಯೂಸ್ ಮಾಡ್ಕೊಳ್ರಿ, ನಿಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿ ಗ್ಲಾಸಿ ಲುಕ್ಕಾಗಿ ಇಟ್ಕೊಳ್ಬೋದು. ಡೈಲಿ ನಿಮ್ಮ ಸ್ಕಿನ್ ಗ್ಲಾಸಿಯಾಗಿ ಕಾಣುತ್ತೆ, ಅಂದ್ರೆ ಗಾಜಿನ ಥರ ಹೊಳಿತಾ ಇರುತ್ತೆ. ಯಾರಾದರೂ ನೋಡಿದ್ರೆ ಮಾತಾಡದೇ ಇರೋರು ಸಹಿತ ನಮ್ಮ ಜೊತೆ ಮಾತಾಡಿಸಿ ಏನು ಹಚ್ಕೋತಿರ್ಬೋದು ಅನ್ನೋ ಸೀಕ್ರೆಟ್ನ ತಿಳಿಲಿಕ್ಕಾದರೂ ಅವರು ನಿಮ್ಮ ಜೊತೆಗೆ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನಾನಿಲ್ಲಿ ನೈಟ್ ಕ್ರೀಮನ್ನು ಯೂಸ್ ಮಾಡ್ಲಿಕ್ಕತ್ತೀನಿ. ನಂದು ಅದು ಒಂದು ನನ್ನ ಹಿಂದೆ ಲೀವ್ಸ್ ಹ್ಯಾಂಗಿಂಗ್ ಮಾಡಿವಲ್ಲ, ಸೊ ಹಾಗಾಗಿ ಅದು ಗ್ರೀನ್ ಇರೋದಕ್ಕೆ ಅದು ನಿಮಗೆ ಕ್ರೀಮ್ ಗ್ರೀನಾಗಿ ಕಾಣಿಸ್ಲಿಕ್ಕತ್ತದ ರೀ. ಸೊ ಅದ್ರೊಳಗೆ ನಾನು ಡಬ್ಬಿ ಖಾಲಿ ಆಗಿದೆ, ಅದ್ರೊಳಗೆ ನಾನು ನೈಟ್ ಕ್ರೀಮನ್ನು ಮಾಡ್ಕೊಂಡು ಅದ್ರೊಳಗೆ ಹಾಕೊಂಡು ಇಟ್ಕೊಂಡೀನಿ. ಅದು ಯಾವ ನಿವ್ಯಾ ಡಬ್ಬಿ ಖಾಲಿ ಇತ್ತು ರೀ, ಸೊ ಅದ್ರೊಳಗೆ ಹಾಕೀನಿ. ನೀವು ಮತ್ತು ಅದೇ ಅಂತ ತಿಳ್ಕೊಳಿಕ್ಕೆ ಹೋಗ್ಬ್ಯಾಡ್ರಿ. ಇಷ್ಟೊಂದು ಸಖತ್ತಾಗಿದೆ. ಆಮೇಲೆ ಇದನ್ನು ಯಾವ ಥರ ಮಸಾಜ್ ಮಾಡಬೇಕು ಅಂತ ಎಲ್ಲ ವಿಡಿಯೋದೊಳಗೆ ಹೇಳೀನಿ ನಾನು ನೈಟ್ ಕ್ರೀಮ್ ಒಳಗೆ. ಆಮೇಲೆ ಈಗೂ ಕೂಡ ಸ್ವಲ್ಪ ತೋರ್ಸೀನಿ, ಅದು ಫಾಸ್ಟಾಗಿ ಓಡಿಸೀನಿ. ನೀವು ಈ ಥರ ಮಸಾಜ್ ಮಾಡ್ಕೊತ ಬಂದ್ರಪ್ಪ ಅಂದ್ರೆ ನಿಮ್ಮ ಕಣ್ಣಿನ ಕೆಳಗಡೆ ನಮಗೆ ಡಾರ್ಕ್ ಸರ್ಕಲ್ ಇದ್ದು, ಡಾರ್ಕ್ನೆಸ್ ಇತ್ತು, ಪಫಿನೆಸ್ ಇತ್ತು, ಆಮೇಲೆ ಬ್ಲ್ಯಾಕ್ ಆಗಿತ್ತು ಅಂತ ಅನ್ನೋದನ್ನು ಮರ್ತು ಹೋಗ್ಬಿಡ್ತೀರಿ ನೀವು. ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ಇಷ್ಟೊಂದು ಒಳ್ಳೆ ಒಂದು ರಿಸಲ್ಟ್ ಅದ ರೀ ಇದು. ನಿಮ್ಮ ಪೂರ ಲೈಫ್ ಲಾಂಗ್ ನಿಮಗೆ ಡಾರ್ಕ್ನೆಸ್ ಇತ್ತು, ಪಫಿನೆಸ್ ಇತ್ತು, ನಮ್ಮ ಸ್ಕಿನ್ ಏಜ್ ಆಗಿತ್ತು ನಮ್ಮ ಸ್ಕಿನ್ನಿಗೆ ಅನ್ನೋದನ್ನೇ ಮರೆತು ಹೋಗ್ತೀರಿ ನೀವು. ಅಷ್ಟೊಂದು ಸೂಪರಾಗಿರುತ್ತೆ. ಇದಕ್ಕೆ ನಾನು ಗ್ಯಾರಂಟಿ ರೀ ನಿಮಗೆ. ನೀವೇ ಬಂದು ನನಗೆ ಫೀಡ್ಬ್ಯಾಕ್ ಕೊಡ್ತೀರಿ. ಆಮೇಲೆ ಆಫ್ಟರ್ ಆ್ಯಂಡ್ ಬಿಫೋರ್ ಪಿಕ್ಚರ್ ತೆಗೆದು ಇಟ್ಕೊಳ್ರಿ. ನಿಮಗೆ ನಾ ಒಂದು ಇಂಗ್ರೀಡಿಯೆಂಟ್ಸ್ ಮಿಸ್ ಆಗಿದೆ ಅಂತ ಹೇಳಿದೆ. ಅದೇನಪ್ಪ ಅಂತಂದ್ರೆ, ನಾ ಇಲ್ಲಿ ಹಸಿ ಹಾಲನ್ನು ತೊಗೊಂಡೀನಿ. ನೀವು ಎಮ್ಮೆದಾಗಿರಲಿ ಆಕಳದಾಗಿರಲಿ ಯಾವುದೇ ತೊಗೊಳ್ರಿ, ಬಟ್ ಅದನ್ನು ಸ್ವಲ್ಪ ಫ್ರಿಜ್ ಒಳಗಿಟ್ಟು ನೀವು ಹಸಿ ಹಾಲನ್ನು ತೊಗೊಂಡ್ರೆ, ತಣ್ಣಗೆ ಇರುವಂಥ ಹಾಲನ್ನು ತೊಗೊಂಡ್ರೆ ಇದು ಕ್ಲೆನ್ಸಿಂಗ್ ಕೆಲಸ ಮಾಡ್ತಾರೆ. ಆಮೇಲೆ ಇವೆಲ್ಲ ಹಾಕಿದ್ನಲ್ಲ ಇಂಗ್ರೀಡಿಯೆಂಟ್ಸ್, ಅದಿಷ್ಟೊಂದು ಒಳ್ಳೆ ಕಾಂಬಿನೇಷನ್ ಅದ ರೀ. ನಿಮ್ಮ ಸ್ಕಿನ್ನ ನೋಡ್ರಿ ಎಷ್ಟು ಚಂದ ಗ್ಲಾಸಿ ಲುಕ್ ಕೊಡ್ಲಿಕ್ಕತ್ತದ. ಈ ಥರ ಡೈಲಿ ಇದೇ ಥರ ಇದ್ಬಿಟ್ರೆ ಖರೇನ ನಿಮ್ಮನ್ನು ನೋಡಿ ಎಲ್ಲರೂ ಭಾಳ ಹೊಟ್ಟೆ ಉರ್ಕೊಳ್ತಾರೆ, ಜಲಸ್ ಫೀಲ್ ಆಗ್ತಾರೆ. ಸೊ ಇದೇ ಥರ ನಿಮಗೆ ಮತ್ತೆ ವಿಡಿಯೋಸ್ ಎಲ್ಲ ಬೇಕಪ್ಪ ಅಂತಂದ್ರೆ ಏನು ಮಾಡಬೇಕಪ್ಪ ಅಂತಂತಂದ್ರೆ ನನ್ನ ಚಾನಲ್ನ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಮತ್ತೆ ನೆಕ್ಸ್ಟ್ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್.